ತುಂಬಾ ಜಾಸ್ತಿ ಆದ್ರೆ ಬರಲ್ಲ ಸರ್. ಒಂಚೂರು ಹಿಂದೆ ನೀವು ಕಮಿಟಿ ನಿಂತ್ಕೊಬಿಡಿ ಹಂಗೇನೆ ಹೊಸ ಟೀಮು. ಸರ್, ಟೀಮ್ ಮಾತ್ರ ನಿಂತ್ಕೊಳ್ಳಿ ಸರ್. ಹಾಗೆ
ನನ್ನ ಹೆಸರು ಶಿವಕುಮಾರ್ ಅಂತ. ನಾನು ನಲವತ್ತಾರನೇ ಪ್ರೆಸಿಡೆಂಟಾಗಿ ಆಯ್ಕೆ ಆಗಿದ್ದೀನಿ ಪೀಣ್ಯ ಕೈಗಾರಿಕಾ ಸಂಘಕ್ಕೆ. ನಮ್ಮ ಒಂದು ಏನು ಮೆಂಬರ್ಸು ಇವತ್ತೊಂದು ಏನು ಈ ಸ್ಥಾನಕ್ಕೆ ಕಳಿಸಿದ್ದಾರೆ, ಪ್ರಾಮಾಣಿಕವಾಗಿ ಪ್ರಾಮಾಣಿಕತೆಯಿಂದ ನಾನು ಅವರು ಏನು ಎಕ್ಸ್ಪೆಕ್ಟೇಷನ್ ಇದೆ ಆ ಎಕ್ಸ್ಪೆಕ್ಟೇಷನ್ಗೆ ನಾನು ಫುಲ್ಫಿಲ್ ಮಾಡೋ ರೀತಿಲಿ ಖಂಡಿತ ನಾನು ಕೆಲಸ ಮಾಡ್ತೀನಿ. ಆಮೇಲೆ ನಮ್ಮ ಹಿರಿಯರಾದಂಥ ಎಲ್ಲ ಪಾಸ್ಟ್ ಪ್ರೆಸಿಡೆಂಟ್ಸು ಏನು ಈ ಸಂಸ್ಥೆಯನ್ನು ಈ ಮಟ್ಟಕ್ಕೆ ಕಟ್ಟಿದ್ದಾರೆ, ಆ ಒಂದು ಹೆಸರು ಮಾಡಿದ್ದಾರೆ, ಆ ಸೇಮ್ ಮೇಂಟೈನ್ ಮಾಡೋದಕ್ಕೆ ಮತ್ತು ಇನ್ನೂ ಹೆಚ್ಚಿನ ಮಟ್ಟದಲ್ಲಿ ನಾನು ತೊಗೊಂಡೋಗೋದಕ್ಕೆ ಪ್ರಯತ್ನ ಪಡ್ತೀನಿ ಮತ್ತು ಶ್ರಮಿಸ್ತೇನೆ. ಹಾಗೆ ಚಾಲೆಂಜಿಂಗ್ಸ್ ಥಿಂಗ್ಸ್ ಅಂದರೆ ನಮ್ಮ ಕೈಗಾರಿಕಾ ಪ್ರದೇಶದ ಭಾಗದಲ್ಲಿ ನಮ್ಮ ಒಂದು ಮೂಲಭೂತ ಸೌಕರ್ಯ ಅದಕ್ಕೆ ಒತ್ತು ಕೊಡಬೇಕು ಅಂತ ನಮ್ಮ ರಾಜ್ಯ ಸರ್ಕಾರಕ್ಕೆ ಮತ್ತೊಮ್ಮೆ ಮನವಿ ಮಾಡ್ತೀನಿ ನಿಮ್ಮ ಮುಖಾಂತರದಲ್ಲಿ, ಮಾಧ್ಯಮ ಮುಖಾಂತರದಲ್ಲಿ. ದಯವಿಟ್ಟು ನಮ್ಮ ರಾಜ್ಯ ಸರ್ಕಾರದವರು ನಮ್ಮ ಡಿ ಸಿ ಎಮ್ ಆದಂಥ ಶಿವಕುಮಾರ್ ಸರು ಈ ಭಾಗಕ್ಕೆ ಒಂದು ಸಲ ಭೇಟಿ ಮಾಡಿದ್ರೆ ನಮ್ಮ ಮೂಲಭೂತ ಸೌಕರ್ಯಗಳನ್ನು ಕಲ್ಪಿಸಿಕೊಟ್ರೆ ನಮಗೆ ಇನ್ನೂ ಒಂದು ತರ್ಟಿ ಪರ್ಸೆಂಟು ಎಕನಾಮಿ ಗ್ರೋತು ಆಗುತ್ತೆ ಮತ್ತು ಒಂದು ಮೂರು ಲಕ್ಷದಷ್ಟು ನಾವು ಎಂಪ್ಲಾಯ್ಮೆಂಟ್ ಜನ್ರೇಷನ್ನು ಕೂಡ ಕೊಡ್ತೀವಿ ಅಂತ ಈ ಸಂದರ್ಭದಲ್ಲಿ ನಾನು ಹೇಳೋಕ್ಕೆ ಇಷ್ಟಪಡ್ತೇನೆ. ಹಾಗೆ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯ ಅವರು ಕೂಡ ಟೂ ತೌಸಂಡ್ ಫಿಫ್ಟೀನಲ್ಲಿ ಈ ಭಾಗಕ್ಕೆ ಬಂದಿದ್ದರು. ಪ್ಲಸ್ಸು ನೂರು ಕೋಟಿ ಅನುದಾನನೂ ಕೂಡ ಆ ಸಂದರ್ಭದಲ್ಲಿ ಕೊಟ್ಟಿರೋ ಒಂದು ಇನ್ಫ್ರಾಸ್ಟ್ರಕ್ಚರು ಕೂಡ ಆಗಿತ್ತು. ಅದೇ ರೀತಿಲಿ ಈ ಸಲನೂ ಕೂಡ ನಾನು ಅವ್ರಿಗೆ ನಿಮ್ಮ ಮುಖಾಂತರದಲ್ಲಿ ಮನವಿ ಮಾಡೋದೇನೆಂದರೆ, ಮೂಲಭೂತ ಸೌಕರ್ಯದಲ್ಲಿ ಒಂದು ನೂರರಿಂದ ಇನ್ನೂರು ಕೋಟಿ ನಮಗೆ ಒಂದು ಅನುದಾನ ಕೊಟ್ಟರೆ ಆ ಅನುದಾನದಲ್ಲಿ ನಾವು ಡೆವಲಪ್ಮೆಂಟ್ ಅಂತ ಒಂದು ಮಾಡ್ತೀವಿ. ಇನ್ ಕೇಸು ನಮಗೆ ಫಂಡಿಂದ ಅಲೋಕೇಶನ್ಸು ಮಾಡಲಿಲ್ಲ ಅಂದರೆ ಅಟ್ಲೀಸ್ಟ್ ಇಪ್ಪತ್ತೆರಡು ವರ್ಷ ಇಪ್ಪತ್ತ್ನಾಲ್ಕು ವರ್ಷದಿಂದ ಪೆಂಡಿಂಗ್ ಇದ್ದಂತಹ Peenya township industry township authority ಅನ್ನೋದು ಒಂದು ಅಪ್ರೂವಲ್ ಮಾಡಿಕೊಟ್ರೆ ಅಟ್ಲೀಸ್ಟು ನಮಗೆ ಎಲ್ಲೋ ಒಂದು ಕಡೆ ಅನುಕೂಲ ಆಗುತ್ತೆ. ಪ್ಲಸ್ ಇಲ್ಲಿರೋ ಕಂಪ್ನಿಗಳೇ ಒಂದು ಸಿ ಎಸ್ ಆರ್ ಫಂಡ್ ಮುಖಾಂತರದಲ್ಲಿ ನಾವು ಡೆವಲಪ್ಮೆಂಟ್ ಮಾಡ್ಕೊತೀವಿ ಅಂತ ನಿಮ್ಮ ಮುಖಾಂತರದಲ್ಲಿ ಕೇಳೋಕ್ಕೆ ಇಷ್ಟಪಡ್ತೇನೆ.
ನಮಸ್ಕಾರ, ನಾನು ಮಲ್ಲೇಶ್ ಗೌಡರು ಮಾತಾಡ್ತಾ ಇದ್ದೀನಿ. ಪೀಣ್ಯ ಕೈಗಾರಿಕಾ ಸಂಘದ ಹೊಸದಾಗಿ ಕಾರ್ಯದರ್ಶಿಯಾಗಿ ಆಯ್ಕೆಯಾಗಿದ್ದೀನಿ. ನಮ್ಮ ಇವತ್ತಿನ ಅಧ್ಯಕ್ಷರಾದ ಶಿವಕುಮಾರ್ ಅವರು ಏನು ಪದಾರ್ಪಣೆ ಮಾಡ್ತಾ ಇದ್ದಾರೆ. ನಮ್ಮ ಶಿವಕುಮಾರು ಮತ್ತು ನಮ್ಮೆಲ್ಲ ಆಫೀಸ್ ಬೇರರು ಮತ್ತು ಎಲ್ಲ ನಮ್ಮ ಕೌನ್ಸಿಲ್ ಮೆಂಬರು, ಇಡೀ ಪೀಣ್ಯ ಕೈಗಾರಿಕಾ ಸಂಘದ ಎಲ್ಲ ಮೆಂಬರ್ಗೂ ಸಹ ಪೀಣ್ಯ ಕೈಗಾರಿಕಾ ಸಂಘದ ಪರವಾಗಿ ಧನ್ಯವಾದಗಳನ್ನ ಹೇಳ್ತಾ, ಇವತ್ತು ನಾವು ಚಾರ್ಜ್ ತಗೊಂಡು ನಮ್ಮ ಅಧ್ಯಕ್ಷರಿಗೆ ಆಲೇ ಎಲ್ಲ ಹೇಳಿದ್ದಾರೆ, ಇನ್ನು ಮುಂದೆ ಒಳ್ಳೆ ಕೆಲಸ ಮಾಡೋದಕ್ಕೆ ಅವಕಾಶನ ದಯವಿಟ್ಟು ಎಲ್ಲರೂ ಮಾಡಿಕೊಡಿ ಅಂತ ಹೇಳ್ತಾ ನಾನು ಎರಡು ಮಾತು ಮುಗಿಸ್ತಾ ಇದ್ದೀನಿ.
ಸರ್, ನಿಮ್ಮ ಗ್ರಾಹಕರು ಓನರ್ಸ್, ಪೀಣ್ಯ ಕೈಗಾರಿಕಾ ಪ್ರದೇಶ ಓನರ್ಸ್ಗಳು ಹೇಳ್ತಾರೆ, ಸಂಘ ಮಾತ್ರ ಆಡಳಿತ ಪಕ್ಷ ಸರ್ಕಾರದ ಪರವಾಗಿ ಇದ್ದು ನೇಮಕ ಮಾಡ್ಕೊಂಡು ಟೈಮ್ ಪಾಸ್ ಮಾಡ್ಕೊಂಡು ಹೋಗ್ತಾ ಇದೆ, ಯಾವುದೇ ಆ, ಅಭಿವೃದ್ಧಿ ಕಾರ್ಯಗಳು ಹಿನ್ನಡೆ ಆಗ್ತಾ ಇದೆ ಅಂತ ಅಳಲು.
thank you, ಧನ್ಯವಾದಗಳು.
ಈ ನಿಟ್ಟಿನಲ್ಲಿ
ಈಗ ನಮ್ಮ ಇವಾಗಿನ ಹೊಸ ಸರ್ಕಾರ, ನಾವು ಇವಾಗ ಬಂದಿದ್ದೀವಿ. ಹಿಂದೆ ತುಂಬ ಸಾಕಷ್ಟು ಕೆಲಸ ಮಾಡಿದ್ದಾರೆ ಸಂಘದಿಂದ, ಇಲ್ಲ ಅಂತ ಏನಿಲ್ಲ. ಸಾಕಷ್ಟು ಒತ್ತಡಗಳು ತಂದು ಈ ಮಟ್ಟಕ್ಕೆ ಇದ್ದ ಸಂಘನ ದೊಡ್ಡ ಮಟ್ಟಕ್ಕೆ ತಗೊಂಡೋಗಿದ್ದಾರೆ. ಇನ್ನು ಮುಂದೆ ಅದನ್ನು ಸ್ವಲ್ಪ ದೊಡ್ಡ ಮಟ್ಟದಲ್ಲಿ ಮಾಡೋದಕ್ಕೆ ನಮಗೆ ಸಹಕಾರನ ಸಂಘ ನಮ್ಮ ಸರ್ಕಾರದಿಂದ ಕೇಳೋಕ್ಕೆ ನಾವು ರೆಡಿಯಾಗಿದ್ದೀವಿ. ಇನ್ನು ನಾಳೆಯಿಂದನೇ ಆ ಕೆಲಸ ಮಾಡ್ತೀವಿ. ಸಾಕಷ್ಟು ಮೆಂಬರ್ಸಿಗೆ ಒಳ್ಳೆ ಕೆಲಸ ಆಗೋಂಥದ್ದನ್ನು ನಾವು ಮಾಡೋದಕ್ಕೆ ನಮ್ಮ ಶಿವಕುಮಾರ್ ತಂಡದಿಂದ ನಾವೆಲ್ಲರೂ ವರ್ಕ್ ಮಾಡ್ತೀವಿ ಸರ್.
ಹೆಚ್ಚಿನ ಕೈಗಾರಿಕಾ ಪ್ರದೇಶದ ಅಂತ ಒಂದು South India largest industrial estate ಅಂತ ಹೇಳ್ತೀವಿ. ಜಾಸ್ತಿ ನಾವು ಎಕ್ಸ್ಪೋರ್ಟ್ ಓರಿಯೆಂಟೆಡ್ ಆಗಿ ಎಕ್ಸ್ಪೋರ್ಟ್ ಮಾಡೋ ಅಂಥವ್ರಿಗೆ ಪ್ರಾಮುಖ್ಯತೆ ಕೊಟ್ಟು ನಮ್ಮ ಪ್ರಾಡಕ್ಟ್ಸು ಇಲ್ಲಿ ಏನು ತಯಾರಿಸ್ತೀವಿ ಅದು ಎಕ್ಸ್ಪೋರ್ಟ್ ಮಾಡಬೇಕು ಅಂತ ನಾವು ಹೆಚ್ಚಿನ ರೀತಿಯಲ್ಲಿ ಗಮನ ಹರಿಸ್ಬೇಕು ಅಂತ ನಾನು ಕೇಳ್ಕೊತೀನಿ. ಆಗ ಇಂಡಿಯನ್ ಎಕನಾಮಿನೂ ಜಾಸ್ತಿ ಆಗುತ್ತೆ ಮತ್ತು ನಮ್ಮ ಎಂಪ್ಲಾಯ್ಮೆಂಟ್ ಜನ್ರೇಷನ್ನು ಕೂಡ ಜಾಸ್ತಿ ಕೊಡಬೇಕು. ನಮ್ಮ ಯಂಗ್ ಎಂಟರ್ಪ್ರಿನರ್ಸ್ ಯಾರಿರ್ತಾರೆ, ಒಂದು ಸ್ಟಾರ್ಟಪ್ ಅಂತ ಮಾಡ್ಕೊಂಬಂದ್ರೂ ಕೂಡ ಅವ್ರಿಗೂ ಕೂಡ ಸಹ ಒಂದು ಸಹಕರಿಸ್ತೇವೆ. Thank you.
ದಲ್ಲಿ ವೈಸ್ ಪ್ರೆಸಿಡೆಂಟ್ ಆಗಿ ಸ್ವೀಕಾರ ಮಾಡಿಕೊಂಡು ನಮ್ಮ ಶಿವಕುಮಾರನ್ ತಂಡ ಏನು ಈ ಈ ಸತಿ ಅವರು ಶಿವಕುಮಾರ್ ಅ- ಅಧ್ಯಕ್ಷರಾಗಿದ್ದಾರೆ. ಅವರು ಏನು ಮಾಡ್ತಾ ಇದ್ದಾರೆ, ಅವ್ರಿಗೆ ನಾವು ಸಹಕಾರ ಕೊಟ್ಟು ನಮ್ಮ ಎಲ್ಲರ ಪರವಾಗಿ ನಾನು ವಂದನೆಗಳು ಹೇಳ್ತಾ ಅವ್ರಿಗೆ ಒಂದು ಅಭಿನಂದನೆ ಹೇಳ್ತಾ ಇದ್ದೀನಿ. Thank you, thank you very much.